ಸಂಘದ ಸಮುದಾಯ ಭವನದ ಶಂಕುಸ್ಥಾಪನಾ ಕಾರ್ಯಕ್ರಮವು ಇದೇ ಬರುವ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಪೂಜ್ಯ ಆದಿಚುಂಚನಗಿರಿ ಮಹಾಸಂಸ್ಥಾನ ಸ್ವಾಮೀಜಿಯವರೇ ಈ ಒಂದು ಕಾರ್ಯಕ್ರಮಕ್ಕೆ ಮಹಾ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ.
ಹಾಂ.
ಅದೇ ರೀತಿ ಮಹಾ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧೀಶರಾದ ಶ್ರೀ ಮಂಗಳನಾಥ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತಿ ವಹಿಸಲಿದ್ದಾರೆ.
ಹೌದು. ಹಾಂ, ಸರಿ. ಹೌದು.
ಅವತ್ತಿನ ದಿನದ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಾಗರ ಸರ್ಕಲ್ನಲ್ಲಿ ಬೈಕ್ ರ್ಯಾಲಿ ಮತ್ತು ಪೂರ್ಣಕುಂಭ ಸ್ವಾಗತದೊಂದಿಗೆ ಅದ್ಧೂರಿ ಮೆರವಣಿಗೆ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಮಂಕಾಳ್ ಎಸ್ ವೈದ್ಯ ಸಚಿವರು.
ಅತಿಥಿಗಳ ಲಿಸ್ಟ್ ಇದೆ ಅಲ್ಲಿ.
ಹೌದು,
ಸರಿ ಇದೆ, ಅತಿಥಿಗಳ ಲಿಸ್ಟ್ ಇದೆ, ಬರೋದು.
ಲಿಸ್ಟ್ ಇದೆ, ಅದನ್ನು ಮಾಡೋದು.
ಅದನ್ನು ಹೇಳ ಹೇಳ್ಬೋದಲ್ಲ.
ಅದು ಇದೆ, ಹೇಳೋದು.
ಅತಿಥಿಗಳ ಲಿಸ್ಟ್ ಇದೆ ಹಾಕಲ್ಲ. ಎಸ್ ಎಸ್, ಇವನ್ನೆಲ್ಲ ಹೇಳೋದು ಬೇಡ, ಬೇಡ.
ಹೌದು.
ಮತ್ತೇನು?
ಸಾಗರ್ ಕ್ರಾಸಿಂದ ಬೈಕ್ ಮತ್ತು ಕಾರ್ಗಳ ರ್ಯಾಲಿ ಇದೆ. ಜೊತೆಯಲ್ಲಿ ಸಿದ್ದಾಪುರದ ಬಸವನಗುಡಿಯಿಂದ ಪೂರ್ಣಕುಂಭ ಸ್ವಾಗತ ಮಹಿಳೆಯರಿಂದ.
ಸ್ವಾಗತದೊಂದಿಗೆ ಮೆರವಣಿಗೆ ಇದೆ.
ಹ್ಞೂ, ಪೂರ್ಣಕುಂಭ.
ಪೂರ್ಣಕುಂಭ ಸ್ವಾಗತ. ಸ್ವಾಮೀಜಿಯವ್ರನ್ನ ರಥದ ಮೂಲಕ ವಿಜೃಂಭಣೆಯಿಂದ ಕರೆತರಲಾಗುತ್ತೆ.
ಮುಖ್ಯ ಅತಿಥಿಗಳು ಎಲ್ಲ.
ಮುಖ್ಯ ಅತಿಥಿಗಳಲ್ಲಿ ಎಲ್ಲರೂ ಬರ್ತಾರಾ ಅಥವಾ?
ಹಾಂ, ಎಲ್ಲರೂ ಬರ್ತಾರೆ, ಬರೋರಿಗೆ ಹಾಕಿದ್ದು.
ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ.
ವೈದ್ಯರು, ಮಂಕಾಳ ವೈದ್ಯರು ಬರ್ತಾರೆ.
ಹೌದು.
ಅಶ್ವತ್ಥನಾರಾಯಣ ಕಷ್ಟ.